ಅದು ಮುಗಿದು ಹೋಯ್ತು ರೀ. ಅದು ಮೊಬೈಲು ಸಂಪೂರ್ಣವಾಗಿ ನುಂಗಿ ಹಾಕಿಬಿಟ್ಟಿದ್ದಾರೆ ಎಲ್ಲರನ್ನೂ ಎಲ್ಲರನ್ನೂ ಎಲ್ಲರೂ. ನಾ ಯಾರನ್ನೂ ಇವರಂತ ಇವರಂತ ಹೇಳಲ್ಲ ರೀ. ಮೊದಲನೇದಾಗಿ ಆ ಮೊಬೈಲ್ ಕಂಡುಹಿಡಿದಿರ್ತಕ್ಕಂಥ ವ್ಯಕ್ತಿ ಒಂದು ಏನೋ ಅತ್ಯದ್ಭುತವಾಗಿರ್ತಕ್ಕಂಥ ಸಾಧನೆಗೆ ಅಥವಾ ಎಲ್ಲವೂ ಇದೆ ಅಂತ ಹೇಳಿ ಪ್ರೂವ್ ಮಾಡಲಿಕ್ಕೆ ಅವನು ಸಹ ಇದನ್ನು ಮಾಡಿದ. ನಮ್ಮ ಜನಗಳ ಮನಸ್ಸು ಯಾವುದು ಕೆಟ್ಟಿರುತ್ತೋ ಅದೇ ಆಕರ್ಷಣೆ ಆಗುತ್ತೆ ರೀ. ಯಾವುದು ಒಳ್ಳೇದು ತಗೊಳಕ್ಕೆ ತಯಾರಿಲ್ಲ ರೀ. ಇದೇ ಇರುತ್ತೆ ಬಿಡೋದು, ನಾನು ಥರ ತಗೊಳ್ಳೋಣ, ಇದನ್ನು ನೋಡೋಣ ಅಂಥೇಳಿ ಅದ್ರ ಕಡೆ, ಆ ಕೆಟ್ಟದ್ರ ಕಡೆ ಒಲವು ಜಾಸ್ತಿ ಇದೆ. ಹೀಗಾಗಿ ಅದು ಮಾಡಿದ್ದು ನಾವು ಶಾಪ ಹಾಕ್ತೇವೆ. ಅದು ಶಾಪ ಹಾಕ್ತಕ್ಕಂಥದ್ದಲ್ಲ ರೀ. ನೀನು ಶಾಪ ನಿನ್ನ ಮೇಲೆ ನೀನೇ ಹಾಕೋಬೇಕಷ್ಟೆ. ನಾನು ಉಪಯೋಗ ಮಾಡ್ಕೊಂಡಿದ್ದ ಸರಿ ಇಲ್ಲಪ್ಪ.
ಬಟ್ ಏನಾದರೂ ಈ ಜನಪದ ಸಂಸ್ಕೃತಿ, ರಂಗ ಸಂಸ್ಕೃತಿ ಮಕ್ಕಳಲ್ಲಿ ಬರಬೇಕು ಅಂದ್ರೆ ಪಠ್ಯಕ್ರಮದಲ್ಲಿ ಹೆಚ್ಚೆಚ್ಚು ಬೇಕು ಅಂತೀರಿ?
ಪಠ್ಯಕ್ರಮದಲ್ಲಿಕ್ಕಿಂತ ಪಠ್ಯ, ಆ ಪಠ್ಯ ಪಾಠ ಕೊಡ್ತಿರಲ್ಲ ನೀವು, ವಿದ್ಯೆ ಕೊಡ್ತಿರಲ್ಲ. ಆ ವಿದ್ಯೆಯನ್ನು ಅವರು ಯಾವ ಥರ ತಗೋತಾರೆ ಅನ್ನೋದ್ರ ಬಗ್ಗೆ ನೀವು ಪಠ್ಯಕ್ರಮವನ್ನು ಇದನ್ನು ಮಾಡಬೇಕು. ಬರೀ ಪುಸ್ತಕೀಯ ಆದರೆ ರೀ, ಆ ಪುಸ್ತಕದಲ್ಲೇ ಉಳಿಯುತ್ತೆ ರೀ ಅದು. ಆ ಪುಸ್ತಕದಲ್ಲೇ ಉಳಿಯೋದಕ್ಕಿಂತ ಈಗ ನೋಡ್ರಿ, ಈಗ ನೋಡ್ತಕ್ಕಂಥ ದಿನಮಾನಗಳು ಈಗ ಬರೀ ಕಣ್ಣಿನಿಂದ ನೋಡ್ತಾರೆ, ಕಿವಿಯಿಂದ ಕೇಳ್ತಾರೆ. ಈ ಕಿವಿಗೆ ಕಣ್ಣಿಗೂ ಸಂಬಂಧ ಇರುವಾಗ ಅದು ಕೊಡ್ತಕ್ಕಂಥ ವಸ್ತು ಕೂಡ ಅದಕ್ಕೆ ಸಂಬಂಧಪಟ್ಟ ಇರಬೇಕು. ಹಂಗೆ ಕೊಟ್ರೇ ಸ್ವೀಕಾರ ಆಗುತ್ತೆ ರೀ. ನೀವು ಎಂಥ ವಿದ್ವಾಂಸದಾನಂತ ನಮ್ಮ ಅಪ್ಪನಿಗೆ ಪುಸ್ತಕ ಯಾರು ನೋಡಲ್ಲ ರೀ.